ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಬಿಗ್ ಬಾಸ್ ಸೀಸನ್ 12ಕ್ಕೆ ಅದ್ದೂರಿ ಆರಂಭ ಸಿಕ್ಕಿದೆ. ಅದ್ದೂರಿ ಆರಂಭ ಆಗ್ತಾ ಇದ್ದಂಗೆ ಬಿಗ್ ಬಾಸ್ ಮಂದಿಗೆ ಬಿಗ್ ಶಾಕ್ ಕೊಟ್ಟಿರುವಂಥದ್ದು ಬಿಗ್ ಬಾಸ್. ಅಂದ್ರೆ ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ಗೇಟ್ ಪಾಸ್ ನೀಡಲಾಗಿದೆ. ಒಬ್ಬರು ಈಗಾಗಲೇ ಆಚೆ ಬಂದಿದ್ದಾರೆ, ಅಂದ್ರೆ ಹೊರಗಡೆ ಬಂದಿದ್ದಾರೆ. ಈ ವಿಚಾರದ ಬಗ್ಗೆ ಅಥವಾ ಈ ಗೇಟ್ ಪಾಸ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಒಂದು ದಿನವನ್ನು ಇಟ್ಕೊಳ್ಬೇಕಾದ್ರೆ ಯಾಕೆ ಅವ್ರನ್ನ ಕರೆಸಿದ್ರಿ ಅನ್ನುವಂಥ ಚರ್ಚೆಗಳು. ಅದರ ಜೊತೆಗೆ ಒಂದು ಈ ಬಾರಿ ವಿಶೇಷವಾಗಿರುವಂಥ ಕಾನ್ಸೆಪ್ಟ್ ಮುಖಾಂತರ ಬಿಗ್ ಬಾಸ್ ಬರ್ತಾ ಇರುವಂಥದ್ದು ಜಂಟಿಯಾಗಿ ಒಬ್ಬಂಟಿಯಂತೆ ಮತ್ತೆ ಅತಂತ್ರ ಅಂತೆ. ಈಗ ಅತಂತ್ರ ಆಗಿದ್ರು ಅದರಲ್ಲಿ ಒಬ್ಬರು ಹೊರಗಡೆ ಬಂದಿದ್ದಾರೆ. ಸೊ ಹಂಗಾಗಿ ಈ ಬಿಗ್ ಬಾಸ್ ಸೀಸನ್ 12 ಯಾವ ರೀತಿಯಾಗಿದೆ, 12 ಬಿಗ್ ಬಾಸ್ ಸೀಸನ್ 12 ಇರುವಂಥ ಹಿನ್ನೆಲೆಯಲ್ಲಿ ಏನು ಸ್ಪರ್ಧಿಗಳು ಏನು ಬಂದಿದ್ರಲ್ಲ, 19 ಸ್ಪರ್ಧಿಗಳು ಅವರ ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಡ್ತಾರೆ, ಅದರ ಜೊತೆಗೆ ಅವರ ಆಯ್ಕೆಗಳು ಯಾವ ರೀತಿಯಾಗಿದೆ ಈ ಬಾರಿ ಕಳೆದ ಬಿಗ್ ಬಾಸ್ ಮತ್ತೆ ಈ ಬಿಗ್ ಬಾಸ್ ಏನಾದರೂ ವ್ಯತ್ಯಾಸ ಇದೆಯಾ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಇದೆ ಇವತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಬಿಗ್ ಬಾಸ್ ಕಥೆ ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೊದಲನೇದಾಗಿ ರಘುವೀರ್ ಅವರು ಜಾಯ್ನ್ ಆಗಿದ್ದಾರೆ. ರಘುವೀರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ತೆ ಸರ್.
ಹಾಗೆಯೇ ನೇತ್ರ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ನೇತ್ರ ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ತೆ ಸರ್.
ನೇತ್ರ ಅವರೇ, ಈ ಬಾರಿಯ ಸ್ಪರ್ಧಿಗಳು ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ?
ಹಾಂ ಸರ್.
ಕಳೆದ ಸ್ಪರ್ಧಿಗಳು ಮತ್ತು ಈಗಿನ ಸ್ಪರ್ಧಿಗಳು, ಕಳೆದ ಬಾರಿಗಿಂತ ಈ ಬಾರಿ ಧಮಾಕ ಮಾಡುವಂಥ ಸಾಧ್ಯತೆ ಇದೆಯಾ?
ಸರ್, ಹೆಂಗೆ ಹೇಳ್ಬೇಕಂತ ಇದು ಕಳೆದ ಬಾರಿ ಇರೋ ಕಂಟೆಸ್ಟೆಂಟ್ಸಿಗೂ ಈ ಬಾರಿ ಇರೋ ಕಂಟೆಸ್ಟೆಂಟ್ಸಿಗೂ ಅಷ್ಟೇನು ಸ್ಟ್ರಾಂಗ್ ಅನ್ನಿಸ್ತಾ ಇಲ್ಲ ಸರ್. ಯಾಕೆ ಅಂತಂದರೆ ಲಾಸ್ಟ್ ಟೈಮ್ ಎಲ್ಲನೂ ಹೇಗಿದ್ರು ಅಂತಂದರೆ ಅವ್ರದ್ದು ಓಲ್ಡೆಸ್ಟ್ ಸ್ಟೋರಿ ಆಗಿರ್ಬೋದು, ಅವ್ರು ಬಂದಿರೋ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಭಾಳ ಸ್ಟ್ರಾಂಗ್ ಇತ್ತು ಸರ್. ಅಂದರೆ ಅವರು ಒಂದಿಷ್ಟು ಸಿನಿಮಾಗಳಿಂದ ಯಾವುದೋ ಒಂದು ರಿಯಾಲಿಟಿ ಶೋಸ್ ಈ ಥರ ಸ್ಟ್ರಾಂಗ್ ಆಗಿದ್ರು. ಬಟ್ ಇವ್ರು ಹೆಂಗಿದ್ದಾರೆ ಅಂತಂದರೆ ಇವರಲ್ಲಿ ಅಶ್ವಿನಿ ಗೌಡ ಅವರು ಒಬ್ಬರೇ ಸ್ಟ್ರಾಂಗೆಸ್ಟ್ ಲೇಡಿ ಅಂತ. ಅಂದರೆ ಮೀನ್ಸ್ ಯಾವ ಥರ ಅಂದರೆ ಅವರು ಫಿಲಮ್ಸ್ಗಳಲ್ಲಿ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಇವರೆಲ್ಲ ಏನಿದ್ದಾರೆ ಅಂತಂದರೆ ಈಗ ನಾರ್ಮಲ್ ಇವಾಗಲೇ ಜಸ್ಟ್ ಬಂದಿರೋದು, ಒಂದೊಂದು ಸೀರಿಯಲ್ ಮಾಡಿಕೊಂಡು, ಮೀನ್ಸ್ ಅವ್ರೇನು ಮಾಡಲ್ಲ ಅಂತ ಹೇಳ್ತಿಲ್ಲ, ಬಟ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಈ ಕಡೆ ಫುಲ್ ಹೈ ಲೆವೆಲ್ ಒಳಗೂ ಇಲ್ಲ, ಲೋ ಲೆವೆಲ್ ಒಳಗೂ ಇಲ್ಲ, ಫುಲ್ ಮೀಡಿಯಮ್ ಸ್ಟೇಜ್ ಒಳಗಿದ್ದಾರೆ ಅವರು. ಅಷ್ಟೊಂದು ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಮಾಡಿದಾಗ ಒಂದಿಷ್ಟು ಜನ ಇದ್ದಾರೆ. ಗಿಲ್ಲಿ ನಟ ಆಗಿರ್ಬೋದು, ಚಂದ್ರಪ್ರಭಾ ಆಗಿರ್ಬೋದು, ಇವರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಮಲ್ಲಮ್ಮ ಒಬ್ಳು ಇದ್ದಾಳೆ. ಲಾಸ್ಟ್ ಟೈಮ್ ಎಲ್ಲ ಸಿಂಗರ್ಸ್ ಈ ಥರ ಎಲ್ಲ ಅಂತ ನೋಡಿದ್ರೆ ಮಾಳು ಒಬ್ಬನೇ ಈ ಸಾರಿ ನಮಗೆ ಸಿಕ್ಕಿರೋದು. ಅವರಿಂದ ಏನಾದರೂ ಎಂಟರ್ಟೈನ್ಮೆಂಟ್ ಸಿಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಿಟ್ಟರೆ ಬೇರೆಯವ್ರ ಕಡೆಯಿಂದ ಆ ಥರ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ ಹೇಳೋಕೆ ಯಾರೂ ಇಲ್ಲ ಅನ್ಕೋತೀನಿ.
ಅಷ್ಟೇ.
ಎಸ್, ನಿಮ್ಗೇನು ಅನಿಸುತ್ತೆ ಮೊದಲ ದಿನದ ಟಾಸ್ಕನ್ನು ಕೊಡಲಾಗತ್ತೆ, ಅದು ಪ್ರಮುಖವಾಗಿ ಎಲ್ರಿಗೂ ಬೇಕಾಗಿರುವಂಥ ಟಾಸ್ಕ್ ಅದು. ಯಾಕಂದರೆ ನಮಗೆ ನೆಮ್ಮದಿಯಿಂದ ನಿದ್ದೆ ಬರಬೇಕು ಅಂದರೆ ನಮಗೆ ಊಟ ಮುಖ್ಯ ಆಗತ್ತೆ. ಬಟ್ ಊಟದ ಟಾಸ್ಕ್ ವಿಚಾರವಾಗಿ ಅಲ್ಲಿ ಮಾಡಲಾಗಿತ್ತು ಆರಂಭದಲ್ಲಿ. ನಿಮ್ಗೆ ಎಲ್ರಿಗೂ ಊಟ ಸಿಗಬೇಕು ಅಂತ ಹೇಳಿದ್ರೆ ಮಲ್ಲಮ್ಮ ಅವ್ರನ್ನೇ ಕರೆಸಿ ಅಲ್ಲಿ ಯಾರೆಲ್ಲ ಯಾವ ರೀತಿಯಾಗಿ ನೀವು ರೇಷನ್ನ ಕುರುಡಿ ಹಾಕ್ತೀರಿ ಅದರ ಮೇಲೆ ನಿಮಗೆ ಅದು ರೇಷನ್ ಸಿಗತ್ತೆ ಅನ್ನುವಂಥ ವಿಚಾರ. ಬಟ್ ಆಲ್ಮೋಸ್ಟ್ ಅಲ್ಲಿ ಮಲ್ಲಮ್ಮ ಅಲ್ಲಿ ಸೋತಿದ್ರು.
ಹೌದು, ಅವರಿಗೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಅವರು ಬಿಗ್ ಬಾಸ್ ಹೇಳೋದನ್ನು ಅರ್ಥ ಮಾಡ್ಕೊಳ್ತಾ ಇರಲಿಲ್ಲ. ಅವರು ಉತ್ತರ ಕರ್ನಾಟಕ ಭಾಗದವರಾಗಿರೋದ್ರಿಂದ ಅವರು ಈ ಬಿಗ್ ಬಾಸ್ ಉಪಯೋಗಿಸುವಂಥ ಸ್ಪಷ್ಟವಾದ ಕನ್ನಡನ ಅವರಿಗೆ ತಿಳ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಏನಂದರೆ ಬಿಗ್ ಬಾಸನ್ನು ಅವರು ಅಲ್ಲಿ ನೀವು ಹೇಳಿರೋ ವಸ್ತುಗಳನ್ನು, ಅವರು ಇಟ್ಟಿರುವಂಥ ವಸ್ತುಗಳನ್ನು ನೀವು ಯಾವುದನ್ನು ಆರಿಸ್ಕೊಂಡಿದ್ರಿ ಅನ್ನೋ ಒಂದು ವಸ್ತುವನ್ನು ಹೇಳೋಕೆ ಹೇಳಿದ್ರೆ ಅವರಿಗೆ ಆ ಒಂದು ಮಾತು ಅವರಿಗೆ ಅರ್ಥ ಆಗಲಿಲ್ಲ. ಈ ಒಂದು ಕನ್ಫ್ಯೂಷನ್ಗಳಿಂದ ಅವರಿಗೆ ಮತ್ತೊಂದೊಮ್ಮೆ ಚಾನ್ಸ್ ಕೊಟ್ಟರು. ಇದೊಂದು ಅವರಿಗೆ ಒಂದು ಮೈನಸ್ ಪಾಯಿಂಟ್. ಅವರ ಕಮ್ಯುನಿಕೇಷನ್ ಸ್ಕಿಲ್ನ ಅವರು ಸ್ವಲ್ಪ ಹಿಂದಿದ್ದಾರೆ ಮಲ್ಲಮ್ಮ ಅವರು ಬಾಕಿ ಎಲ್ಲ ಕಂಟೆಸ್ಟೆಂಟ್ಗಳಿಗಿಂತ ಕಂಪೇರ್ ಮಾಡಿದರೆ. ಆ ಒಂದು ಕಾರಣದಿಂದ ಅವರಿಗೆ ಈ ಒಂದು ಬಿಗ್ ಬಾಸ್ ಅನ್ನೋದು ಒಂದು ಸ್ವಲ್ಪ ಅವರಿಗೆ ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ ಸ್ಕಿಲ್ಲೇ ಅವರಿಗೆ ಒಂದು ಸ್ವಲ್ಪ ಹಿಂದೇಟು ಕೊಡ್ಬೋದು ಅವರಿಗೆ ಅಂತ ನಮ್ಗೆ ಅನ್ಸುತ್ತೆ.
ಅವ್ರ ಮಲ್ಲಮ್ಮ ಹೆಂಗಂತಂದರೆ ಸರ್, ಫುಲ್ ಒಂಥರ ಇನ್ನೋಸೆಂಟ್ ಇದ್ದರು ಅವರು. ಅವ್ರದ್ದು ಇನ್ನೋಸೆನ್ಸ್ನ ರೀಲ್ಸಲ್ಲಿ ಈ ಥರದಲ್ಲಿ ಮಾತಾಡಿಸಿ ಆ ಥರ ಇದ್ದವ್ರು. ಅವ್ರಿಗೆ ನಮ್ದು ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳಿದ್ರೆ ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಕೈತಿ. ಇವಾಗ ನೀವು ಬಂದು ಇಂಗ್ಲೀಷ್ ವರ್ಡ್ಸ್ ಅವ್ರಿಗೆ ಭಾಳ ಹೆವಿ ಆಕೈತಿ, ನಮ್ಗೆ ಅವ್ರಿಗೆ ಅರ್ಥ ಮಾಡ್ಕೊಳಕ್ಕಾಗಂಗಿಲ್ಲ. ನಮ್ಮ ಸೈಡ್ದವ್ರಿಗೆ ಕರೆಕ್ಟ್ ನಾವು ಹೆಂಗೆ ಮಾತಾಡ್ತೀವಲ್ಲ ಹಂಗೆ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ರೆ, ಮಲ್ಲಮ್ಮ ಅಲ್ಲೇ ಗೆರೆ ಇದೆ ಅಲ್ಲಿ ನಿಂತ್ಕೊಳ್ಳಿ ಅಂತ ಅವ್ರಿಗೆ 3 ಟೈಮ್ಸ್ ರಿಪೀಟ್ ಮಾಡ್ತಾರೆ, ಅವ್ರಿಗೆ ಅರ್ಥ ಆಗಲ್ಲ.
ಅಲ್ಲ, ಗುರುತು ಅನ್ನೋದು ಅವ್ರಿಗೆ ಆರಂಭದಲ್ಲಿ ಗೊತ್ತಾಗಲಿಲ್ಲ ಅಂದಾಗ.
ಹಾಂ, ಗುರ್ತಾಗಲ್ಲ. ಅಲ್ಲೂ ಕಪ್ಪು ಗೆರೆ ಇದೆ ಮಲ್ಲಮ್ಮ ನಿಂತ್ಕೊಳ್ಳಿ, ಅವರಿಗೆ ಬಿಗ್ ಬಾಸ್ಗೆ ಟ್ರಿಗರ್ ಆಗೋ ಲೆವೆಲ್ಲಿಗೆ ಅವರು ಇದು ಮಾಡಿ, ಅಂದರೆ ಅವ್ರು ಇನ್ನೋಸೆನ್ಸ್ ಸರ್ ಅದು.
ಹೌದು,
ಆ ಟೈಮಲ್ಲಿ ಅವ್ರಿಗೆ ತಮ್ಮ ಫುಡ್ಡನ್ನ ತಾವು ಎತ್ತಿ ಪಕ್ಕದ ಇದ್ರೊಳಗೆ ಟೇಬಲಲ್ಲಿ ಇರಿಸಿ ಅಂತಂದು ಹೇಳಿದಾಗ ಅವರು ಅದನ್ನೆಲ್ಲ ಓಪನ್ ಮಾಡ್ತಾರೆ, ಜಸ್ಟ್ ಅಲ್ಲೇ ತೆಗ್ದು ಅಲ್ಲೇ ಇಟ್ಬಿಡ್ತಾರೆ. ಅವ್ರು ಏನನ್ನು ಚೂಸ್ ಮಾಡ್ಕೊಂಡಿರ್ತಾರೆ ಅಂದರೆ ಸರ್, ಅವರು ಬಾಳೆಹಣ್ಣು ಮತ್ತು ಸೇಬು ಹಣ್ಣು ಚೂಸ್ ಮಾಡ್ಕೊಂಡಿರ್ತಾರೆ. ಅವರು ಕೇಳ್ತಾರೆ ಬಿಗ್ ಬಾಸ್, ನೀವು ಚೂಸ್ ಮಾಡ್ಕೊಂಡಿರೋದೇನು ಮಲ್ಲಮ್ಮ ಅಂತ ಹೇಳಿ ಸುಮ್ಮನೆ ನಿಂತಿರ್ತಾರೆ. ಮತ್ತೊಮ್ಮೆ ಮಲ್ಲಮ್ಮ ನೀವು ಆಯ್ಕೆ ಮಾಡ್ಕೊಂಡಿರೋದೇನು ಅಂತಂದು ಹೇಳಿ, ಸರ್ ನಾನು ಸೇಬು ಹಣ್ಣು ಬಾಳೆಹಣ್ಣು ಆಯ್ಕೆ, ನೀವು ಬಿಟ್ಟಿರೋದೇನು? ಸೇಬು ಹಣ್ಣು ಬಾಳೆಹಣ್ಣು. ಅವ್ರ ಇನ್ನೋಸೆನ್ಸ್ನ ಸರ್ ಎಷ್ಟು ಮುಗ್ಧತೆಯನ್ನು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತ.
ಓಕೆ ಓಕೆ, ಇನ್ನೋಸೆಂಟ್ ಮುಗ್ಧತೆ ಅದೆಲ್ಲವನ್ನು ಒಂದು ಸೈಡಿಗೆ ಇಟ್ಕೊಳ್ಳೋಣ.
ಹ್ಞೂ
ಬಟ್ ಇದು ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಾ?
ಸರ್, ಅಫ್ಕೋರ್ಸ್ ನಡೆಯಲ್ಲ, ಬಟ್ ಅದೇ ಮುಗ್ಧತೆಯಿಂದನೇ ಅವ್ರನ್ನ ತೋರಿಸ್ಬೇಕಂತ ಹೇಳಿ ಕರ್ಕೊಂಡು ಬಂದಿರೋವಾಗ ನೋಡೋಣ ಮುಂದೆ ಹೇಗೆ ಆಡ್ತಾರೆ ಅಂತ ಹೇಳಿ ಇವಾಗಲೇ ಹೇಳೋಕ್ಕಾಗಲ್ಲ ಅಲ್ಲ, ಆದರೆ ಆ ಮುಗ್ಧತೆ ಮಾತ್ರ ಆ ಮನೆಯಲ್ಲಿ ಇರಬೇಕಿತ್ತು, ಇದೆ ಸರ್.
ನೀವು ಆಯ್ಕೆ ಬಗ್ಗೆ ನಿಮ್ಮ ಅಭಿಪ್ರಾಯನ? ಮಲ್ಲಮ್ಮ ಅವರ ಆಯ್ಕೆ ಸೂಕ್ತನಾ?
ನಂಗೆ ಅನ್ಸಿದ
ಯಾಕೆಂದರೆ ನನ್ನ ಪ್ರಕಾರ ಬಿಗ್ ಬಾಸ್ಗೇನೆ ಚಾಲೆಂಜ್ ಇದೆ ಅಂತ ಅನಿಸುತ್ತೆ ಅವರ ಭಾಷೆಯನ್ನು ನೋಡಿದಾಗ.
ಹಾಂ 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 ಹೌದು,
ಬಿಗ್ ಬಾಸ್ ಅವರ ಭಾಷೆ ಅಂತ ಬಳಸಿದಾಗ ಯಾವುದೇ ರೀತಿ ಅರ್ಥ ಆಗ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿದೆ.
ಹಾಂ ಹಾಂ ಪ್ರತಿ ಮಾತನ್ನು ಅನಿಸುತ್ತೆ ಸರ್.
ಸೊ ಬಿಗ್ ಬಾಸ್ಗೆ ಚಾಲೆಂಜ್ ಅಂತ ಅನಿಸ್ತಾ ಇದೆ.
ಚಾಲೆಂಜೇ ಅದು. ಯಾಕಂದರೆ ಇವರು ಎಲ್ಲರೂ ಫುಲ್ ನಾಲೆಜ್ ಪರ್ಸನ್ಸ್, ಅವ್ರಿಗೆ ನಾಲೆಜ್ ಅಂದರೆ ಈ ಎಜುಕೇಷನ್ ನಾಲೆಜ್ ಇಲ್ಲ, ನಾಲೆಜ್ ಇದೆ, ಆದರೆ ಅವರಿಗೆ ಬಿಗ್ ಬಾಸನ್ನೇ ಒಂದು ಮಾತನ್ನು ಮೂರು ಮೂರು ಸಲ ಎಲ್ಲ ಹೇಳಬೇಕಾಗತ್ತೆ ಅಲ್ಲ, ಅವ್ರಿಗೆ ಅರ್ಥ ಆಗೋ ಲ್ಯಾಂಗ್ವೇಜಲ್ಲಿ ಅವ್ರಿಗೆ ಮಾತಾಡಿಸಿ ಆ ಥರ ಆಟ. ಆದರೂ ಬಿಗ್ ಬಾಸ್ ಅಷ್ಟೆಲ್ಲ ವಿಚಾರ ಮಾಡಲೇ ಕರ್ಸಿರಲ್ಲ ಸರ್, ಏನೋ ಒಂದು ಇದ್ದಲ್ಲೇ ಕರ್ಸಿರ್ತಾರೆ. ಬಟ್ ನಾನು ನನ್ನ ಪ್ರಕಾರ ಮಲ್ಲಮ್ಮನ ಚೂಸ್ ಮಾಡ್ಕೊಂಡಿರೋದು ಎಲ್ಲೋ ಒಂದು ಕಡೆ ತಪ್ಪಾಯಿತು ಅಂತ ಅನಿಸುತ್ತೆ ಸರ್. ಮೀನ್ಸ್ ಯಾಕಂತಂದರೆ ಅವ್ರ ಇನ್ನೋಸೆನ್ಸ್ನ ರೀಲ್ಸಲ್ಲಿ ಅವ್ರಿಗೆ ಗೊತ್ತಿಲ್ಲದೇ ಮಾತಾಡ್ಸಿರೋದು ಆಯ್ತು, ಅಲ್ಲೇನೋ ಅವ್ರ ಇನ್ನೋಸೆನ್ಸ್ ಚಂದ, ಇಲ್ಲಿ ಮನೆಗೆಲ್ಲ ಕರ್ಕೊಂಬಂದು ಹಾಂ ಕ್ಯಾಮ್ರಾ ಮುಂದೆ ಕಷ್ಟ.
ಈ ಕ್ಯಾಮ್ರಾ ಮುಂದೆ ಭಾಳ ಕಷ್ಟ ಅಂತ ಹೇಳ್ತಾ ಇದ್ರಿ.
ಇನ್ನೊಂದಷ್ಟು ಜನರ ಜೊತೆಗೆ ಅವ್ರದ್ದು ಲ್ಯಾಂಗ್ವೇಜ್ ಆಯಿತು, ಅವ್ರದ್ದು ಇವು ಪಟನ್ ನಾವೇನೋ ಹೇಳ್ಕೊಂಡ್ರೆ ನಾವು ತಿಳ್ಕೊಂಡು ಬಿಡ್ತೀವಿ ನಾವಾದರೆ, ಅವ್ರು ತಿಳ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಅಷ್ಟೇ. ಇವಾಗ ನಿನ್ನೆ ಒಬ್ಬೊಬ್ಬರಿಗೆ ಅಂತ ಹೇಳಿ ಅವ್ರದ್ದು ಥಿಂಗ್ಸ್ನೆಲ್ಲ ತಗೊಂಡು ಬರೋಕೆ ಅವರು ಒಬ್ಬರನ್ನೇ ಅವ್ರು ಕಳ್ಸಿದ್ದಕ್ಕೆ ಓಕೆ ಆಯ್ತು. ಇವಾಗ ಇಡೀ ಮನೆ ಜವಾಬ್ದಾರಿ ಅವ್ರ ಮೇಲೆ ಹಾಕಿ ಕಳಿಸ್ದಾಗ ಫುಲ್ ಟ್ರಿಗರ್ ಆಗಿಬಿಟ್ಟಿರೋರು ಜನಾನ, ಮನೆ ಮಂದಿ ಎಲ್ಲ ಟ್ರಿಗರ್ ಆಗಿಬಿಟ್ಟಿರೋರು. ನಾನು ನಿಮ್ಮನ್ನ ನಂಬಿ ಒಳಗೆ ಕಳ್ಸಿದ್ವಿ, ನೀವು ಕಳ್ಕೊಂಡ್ಬಿಟ್ರಿ. ಲಾಸ್ಟ್ ಟೈಮ್ ಬಿಗ್ ಬಾಸಲ್ಲೆಲ್ಲ ಗೊತ್ತಲ್ಲ, ಒಂದೇನೋ ಫುಡ್ ಹೋಯ್ತು, ಒಂದೇನೋ ಹೋಯ್ತು ಅಂದರೆ ಫುಲ್ ಅವ್ರನ್ನೇ ಟಾರ್ಗೆಟ್ ಮಾಡಿ ಹಾಂ ಸೆರೆಮನೆಗೆ ಹಾಕೋದು, ಜೈಲಿಗೆ ಹಾಕೋದು, ಈ ಥರ ಎಲ್ಲ ಮಾಡಿಬಿಡ್ತಿದ್ರು.
ಫುಲ್ ಟಾರ್ಗೆಟ್ ದೊಡ್ಡ ಜಗಳನೇ ಆಗುತ್ತೆ.
ಬಟ್ ಆ ಟೈಮಲ್ಲಿ ಈ ಮಲ್ಲಮ್ಮನ ಅವಳು ಸಿಕ್ಕಾಕೊಂಡು ಬಿಡ್ತಿದ್ರು ಅಂತ ಹೇಳಿ.
ಇದು ಹೋಗ್ತಾ ಹೋಗ್ತಾ ಫಿಸಿಕಲ್ ಟಾಸ್ಕ್ ಕೂಡ ಇರುತ್ತೆ, ಅದು ಎಲ್ಲವೂ ಕೂಡ ಕಷ್ಟ ಆಗುತ್ತೆ ಅಂತ.
ಹಾಂ ಕಷ್ಟ ಆಗುತ್ತೆ ಅವರು, ಮತ್ತು ಅದ್ರಾಗ ಯಂಗೆಸ್ಟು ಅಲ್ಲ, ಏಜ್ ಆಗೈತಿ, ಅವ್ರು ಹೆಂಗೆಲ್ಲ ನಿಭಾಯಿಸ್ಬೋದು ಅಂತ ಹೇಳಿ ಅಷ್ಟೆ.
ಬಟ್ ಚಾಲೆಂಜ್ ಇದೆ, ಬಿಗ್ ಬಾಸ್ಗೂ ಚಾಲೆಂಜ್ ಇದೆ, ಮಲ್ಲಮ್ಮ ಅವ್ರಿಗೂ ಕೂಡ ಚಾಲೆಂಜ್ ಇದೆ.
ಹಾಂ ಚಾಲೆಂಜ್ ಇದೆ ಸರ್, ಮಲ್ಲಮ್ಮವ್ರಿಗೂ ಚಾಲೆಂಜ್. ಬಟ್ ಹೇಳೋದಷ್ಟೇ, ಆಡಲಿ, ಚೆನ್ನಾಗಿ ಆಡಲಿ, ಖುಷಿ ಇದೆ, ಅವ್ರು ಬಂದಿರೋದು ಖುಷಿ ಇದೆ.
ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗ್ತಾ ಇದೆ. ಹ್ಞೂ ಹ್ಞೂ ಎಸ್, ಇನ್ನೊಂದು ರಘುವೀರ್ ಅವರೇ, ಈಗ ಬಿಗ್ ಬಾಸ್ ಆರಂಭದಲ್ಲೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿರುವಂಥದ್ದು ಜಂಟಿಯಾಗಿ, ಒಂಟಿಯಾಗಿ ಮತ್ತು ಅದು ಇನ್ನೊಂದು ಅತಂತ್ರರು ಅಂಥೇಳಿ. ಈ ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ? ನೀವು ಮಾಡಿದ್ದು ಸರಿನಾ ಬರೋದು ಜಂಟಿಯಾಗಿ?
ಇದು ಹೆಂಗೆ ಶುರುವಾಗ್ಬಿಟ್ಟಿದೆ ಅಂದರೆ ಸರ್, ಸೀಸನ್ 9 ತನಕ ಒಂದು ಬಿಗ್ ಬಾಸ್ ಇದ್ದರೆ ಸೀಸನ್ 10, 11, 12 ಅಂತ ಹೊಸ ಹೊಸ ಕಾನ್ಸೆಪ್ಟ್ಗಳು ತರ್ತಾ ಇದ್ದಾರೆ. ಈಗ ಸೀಸನ್ 10ನಲ್ಲಿ ನಾವು ಸಮರ್ಥರು ಅಸಮರ್ಥರು ಅಂತ ಒಂದು ಕಾನ್ಸೆಪ್ಟ್ ಅಂದರು. ಈಗ ಸೀಸನ್ 11ನಲ್ಲಿ ಸ್ವರ್ಗ ನರಕ ಅಂತ ಕಾನ್ಸೆಪ್ಟ್ ಅಂದರು. ಅದೇ ರೀತಿಯಾಗಿ ಇಲ್ಲಿ ನಾವು ನಮಗೆ ಒಂಟಿ ಜಂಟಿ ಅನ್ನೋ ಒಂದು ಕಾನ್ಸೆಪ್ಟನ್ನು ತಂದಿದ್ದಾರೆ. ಇದರ ಬಗ್ಗೆನೇ ನಾವು ಹಿಂದಿನ ವಿಷಯನ ತಿಳ್ಕೊಬೇಕಂದ್ರೆ, ಈಗ ಸೀಸನ್ 10ನಲ್ಲಿ ಸಮರ್ಥರು ಅಸಮರ್ಥರು ಅನ್ನೋ ಕಾನ್ಸೆಪ್ಟ್ ಏನಂತಂದ್ರಲ್ಲ, ಅದು ಯಾವ ರೀತಿ ತೀವ್ರತೆಯನ್ನು ಪಡ್ಕೊಳ್ತಂದ್ರೆ, ಈಗ ಅಸಮರ್ಥರು ಅಂದ್ಕೊಂಡಂಥ 6 ಜನದಲ್ಲಿ 4 ಜನ ಟಾಪ್ 5 ಅಲ್ಲಿ ಬಂದರು ಗ್ರ್ಯಾಂಡ್ ಫಿನಾಲೆಗೆ.
ಹೌದು,
ಈ ಅದರಲ್ಲಿ ಅಸಮರ್ಥರು ಅನ್ಸ್ಕೊಂಡವರೇ ರನ್ನರ್ ಅಪ್ ಆದರು, ಸೆಕೆಂಡ್ ರನ್ನರ್ ಅಪ್ ಆದರು, ವಿನ್ನರ್ ಕೂಡ ಅಸಮರ್ಥರಲ್ಲೇ ಆಗಿದ್ದರು.
ವಿನ್ನರ್ ಆದರು. ಹೌದು ಹೌದು.
ಇದು ಯಾವ ರೀತಿ ಒಂದು ಬಿಗ್ ಬಾಸಿಗೆ, ಈ ಬಿಗ್ ಬಾಸ್ ತಗೊಂಡಂಥ ನಿರ್ಧಾರಕ್ಕೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ಬ್ಯಾಕ್ ಸ್ಟೆಪ್ ಆಯಿತು ಅದನ್ನು. ಈಗ ಬಿಗ್ ಬಾಸ್ನಲ್ಲಿ ಈಗ ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಒಂದು ಚಾನ್ಸ್ ಕೊಡಬೇಕಿತ್ತು.
ಎಸ್ ರಘುವರ, ಈಗ ಕಾನ್ಸೆಪ್ಟ್ ಏನು ಅಂದರೆ ಒಂಟಿ ಜಂಟಿ ಮಟ್ಟಿ ಅತಂತ್ರರು ಅಂಥೇಳಿ ನೀವು ಹೇಳ್ದಂಗೆ ಕಳೆದ ಬಾರಿ ಅದೇ ರೀತಿಯ ಕಾನ್ಸೆಪ್ಟ್ ಇತ್ತು, ಓಕೆ. ಬಟ್ ಈಗ ಜಂಟಿ ಆದರೂ ಒಂಟಿನೂ ಆದರೂ, ಆದರೆ ಅತಂತ್ರರು ಅಂಥೇಳಿ ನಿನ್ನೆ ಹೊರಗಡೆ ಕಳಿಸಿದ್ದಾರೆ. ಬಟ್ ಈ ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ, ಅದೇ ಹೇಳ್ದಲ್ಲ ಸರ್, ಈಗ ಸೀಸನ್ 10ನಲ್ಲಿ ಏನು ಅಸಮರ್ಥರು ಅಂತ ಏನು ಅವರು ಆಯ್ಕೆ ಮಾಡಿದ್ರು, ಅವರಿಗೆ ಅಸಮರ್ಥರನ್ನು ಪಟ್ಟ ಕಟ್ಟಿದ್ರಲ್ಲ, ಅವರೇ ಗೆದ್ದು ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಸ್ವರ್ಗ ನರಕ ಅಂತಲೂ ಒಂದು ಕಾನ್ಸೆಪ್ಟನ್ನು ತಂದಿದ್ರು.
ಹ್ಞೂ
ಅದರಲ್ಲೂ ಈ ನರಕದಲ್ಲಿ ಜಗದೀಶ್ ಅವರು ತುಂಬಾ ಶೈನ್ ಆಗಿಬಿಟ್ರು ಆ ಒಂದು ಕಾನ್ಸೆಪ್ಟಿಂದಾನೇ. ಆ ನರಕದಲ್ಲಿರೋ ಕಾರಣದಿಂದಲೇ ಅವರು ಕ್ಯಾಮ್ರಾ ಕಣ್ಣಿಗೆ ಹೆಚ್ಚು ಗುರುಸ್ಕೊಂಡ್ರು. ಅದೇ ರೀತಿ ಇಲ್ಲಿ ಒಂಟಿ ಜಂಟಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅತಂತ್ರ ಆಗಿ ಉಳಿದಂಥ ಈ ರಕ್ಷಿತಾ ಶೆಟ್ಟಿ ಅನ್ನೋರು ಏನು ಎಲಿಮಿನೇಷನ್ ಆಗಿಬಿಟ್ರಲ್ಲ, ಇದೊಂಥರ ಅನ್ಫೇರ್ ಡಿಸಿಷನ್ ಅಂತ ಅನಿಸ್ತು ಬಿಗ್ ಬಾಸ್ ಕಡೆಯಿಂದ. ಯಾಕಂದರೆ ಇದು ಅನ್ಫೇರ್ ಮೊದಲಿಂದನೂ ನಡೀತಾನೇ ಇದೆ. ಯಾವ ರೀತಿಯಲ್ಲಿ ಅಂದರೆ ಅನ್ಫೇರ್ ನಡೀತಾ ಇದೆ ಅಂದರೆ ಸೀಸನ್ 10ಇಂದನೇ ತಗೊಳ್ಳೋಣ. ಯಾಕಂದರೆ ಅಲ್ಲಿಯೂ ಸಹಿತ ಯಾವ ರೀತಿಯಾಗಿತ್ತಂದರೆ ಪ್ರೀಮಿಯರ್ ದಿನನೇ ಅಲ್ಲಿ ನಡೆದಿರಕ್ಕಂಥ ಆಡಿಯನ್ಸಿಂದ ವೋಟಿಂಗ್ ಮಾಡಿ ಅಲ್ಲಿಂದನೇ ಅಸಮರ್ಥರು ಸಮರ್ಥರು ಅನ್ನೋ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಅದರಲ್ಲಿಯೂ ಕೂಡ ಒಬ್ಬ ಕಂಟೆಸ್ಟೆಂಟನ್ನು ಅಲ್ಲಿಂದಲೇ ಹೊರ ಹಾಕ್ತಾರೆ. ಅವರ VT ತೋರಿಸಿರ್ತಾರೆ ಪ್ರೀಮಿಯರ್ ದಿವಸ. ಇವೆಲ್ಲ ತೋರಿಸಿದ ಮೇಲೂ ಅಂದರೆ ಈ ಅಸಮರ್ಥರನ್ನೋರೇ ಹೆಚ್ಚಿನ ಪ್ರಾಬಲ್ಯ ತೋರಿದ ಓವರ್ ಆಲ್ the season ಪ್ರಾಬಲ್ಯ ತೋರಿದ್ರಿಂದ ನಮ್ಗೆ ಅನ್ಸ್ಬೋದು, ಹೌದು ಅವರು ಇದ್ದಿದ್ದಿದ್ರೆ ಫೈನಲ್ ಬರ್ತಿದ್ರೋ ಏನೋ, ಅಥವಾ ಅವರಲ್ಲೇ ಒಂದು ವಿನ್ನರ್ ಕ್ವಾಲಿಟೀಸ್ ಇತ್ತೋ ಏನೋ ಅಂತ ಒಂದು ಕ್ವಶನ್ ಮೂಡೇ ಮೂಡುತ್ತೆ. ಯಾಕಂದರೆ ಹೇಳಕ್ಕೆ ಬರಲ್ಲ, ಒಂದೇ ದಿನದಲ್ಲಿ ನಾವು ಯಾರನ್ನ ಜಡ್ಜ್ ಮಾಡೋಕ್ಕಾಗಲ್ಲ. ಈಗ ಅವರ ವ್ಯಕ್ತಿತ್ವ ಏನಂದರೆ 3 ತಿಂಗಳ ಅವರು ಯಾವ ರೀತಿ ಪ್ರಾಮಾಣಿಕತೆಯಿಂದ ಆಟ ಆಡ್ತಾರೆ, ಅವರ ವ್ಯಕ್ತಿತ್ವ ಹೇಗೆ ಕೊಡ್ತಾರೆ ಅನ್ನೋ ಒಂದು ವಿಷಯದ ಮೇಲೆ ಈ ಬಿಗ್ ಬಾಸ್ ಆಟ ಅನ್ನೋದು ನಡೀತಾ ಇದೆ. ಹಾಗೆ ಈ ಅತಂತ್ರ ಅನ್ನೋ ಒಂದು ಕಾನ್ಸೆಪ್ಟಿಂದ ಒಬ್ಬ ಕಂಟೆಸ್ಟೆಂಟನ್ನು ನಾವು ಮಿಸ್ ಮಾಡ್ಕೊಂಡ್ವಿ. ಅವ್ರು ಯಾವ ರೀತಿ ಆಡ್ತಿದ್ರು ಅನ್ನೋ ಒಂದು ನಮ್ಗೆ ನೋಡೋಕ್ಕೆ ಚಾನ್ಸಸ್ ಸಿಕ್ಕಿಲ್ಲ.
ನೋಡೋಕ್ಕೆ ಚಾನ್ಸ್ ಸಿಗಲಿಲ್ಲ. ಎಸ್ ಎಸ್ ನೇತ್ರ ಅವರೀಗ ಚರ್ಚೆ ಆಗ್ತಾ ಇರೋದು ಅದೇ, ನೀವು ಒಂದಿನಕ್ಕೆ ಕರೆಸೋದಾದರೆ ನೀವು ಯಾಕೆ ಒಳಗಡೆ ಕರೆಸಿದ್ರಿ ಅಂತೇಳಿ. ಒಂದೇ ದಿನ ಇದ್ರು, ಬಹುಶಃ ಒಂದಿನನೂ ಇರಲಿಲ್ಲ, ಅವ್ರು ಬಂದರು ಹಾಗೆ ಹೋದರು.
ಹೌದು.
ಸೊ ಈ ರೀತಿಯ ನಿರ್ಧಾರಕ್ಕೆ ಬರೋದು ಯಾಕೆ ಅಂದರೆ ಯೋಚನೆಗಳು ಇಲ್ಲದೆ ಇರೋದಾ? ಪ್ರಮುಖವಾಗಿ ಸೋಷಿಯಲ್ ಮೀಡಿಯಾ ಈ ಪರಿ ಚರ್ಚೆ ಆಗ್ತಿದೆ ಅಂದರೆ ಆ ಫ್ಯಾಮಿಲಿಗೆ ಏನಾಗಿರಬೇಡ ಅಂತೇಳಿ ಸಣ್ಣ ಪುಟ್ಟ ಹೆಸರು ಮಾಡ್ಕೊಂಡೇ ಒಳಗಡೆ ಬಂದಿರ್ತಾರೆ, ಕೋಟ್ಯಾಂತರ ಜನರ ಕನಸದು. ಅಂಥದ್ರಲ್ಲಿ ಅವರ ಆಯ್ಕೆ ಆಗಿದೆ ಅಥವಾ ಅವರಿಗೆ ಒಂದು ಚಾನ್ಸ್ ಸಿಕ್ಕಿದೆ ಅಂತ ಹೇಳಿದ್ರೆ ನೀವು ಕರಿತೀರಾ, ವಾಪಸ್ ಕಿರದಲ್ಲಿ ಹೊಡೆದು ಕಳಿಸ್ತೀರಾ ಅಂತ ಹೇಳಿದ್ರೆ ಅದು ಸರಿ ಅನ್ಸಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನು ಯಾವುದೇ ಕಾರಣಕ್ಕೂ ನೀವು ಹೆಂಗೆ ಜಡ್ಜ್ ಮಾಡ್ತೀರಿ ಅಂತ? ನೀವು ಆಟನೇ ಆಡಿಸಿಲ್ಲ, ಯಾವುದೇ ಗೇಮೇ ಕೊಟ್ಟಿಲ್ಲ, ನೀವು ಅತಂತ್ರರಂತೆ ಹೇಗೆ ಜಡ್ಜ್ ಮಾಡ್ತೀರಾ ಅಂತ?
ಸರ್, ಅದು ಅವಳು ರಕ್ಷಿತಾ ಅವಳದು ಒಂದು ತುಳು ಫ್ಯಾಮಿಲಿಯಿಂದ ಬಂದವಳು. ಅವಳು ಏನೋ ರೀಲ್ಸ್ ಮಾಡಿಕೊಂಡು ಸಾಕಷ್ಟು ಟ್ರೋಲ್ ಆಗಿ ಒಳಗಡೆ ಏನೋ ಒಂದು ಹೆಸರು ಮಾಡಿಕೊಂಡು ಒಳಗಡೆ ಬಂದವಳು. ಬಿಗ್ ಬಾಸಿಗೆ ಅಷ್ಟು ಅವ್ರ ಬಗ್ಗೆ ಥಿಂಕ್ಸ್ ಇಲ್ದನ, ಥಿಂಕ್ ಮಾಡ್ದೇ ಕರ್ಸಿರಲ್ಲ ಸರ್. ಏನೋ ಒಂದು ರೀಸನಿಗೆ ಕರ್ಸಿರ್ತಾರೆ. ಮೀನ್ಸ್ ಅವ್ರದ್ದು ಹಂಗೆ TRPಗೋಸ್ಕರ ಆದರೂ ಕರ್ಸಿರ್ಬೋದು. ಯಾವುದೋ ಒಂದು ಅವಳು ಕನ್ನಡ ಕಲಿಬೇಕು ಅಂತ ಆಸೆ ಅವಳಲ್ಲಿದೆ. ಕನ್ನಡ ಕಲಿಬೇಕು ಅಂದರಿಗೆ ಅಫ್ಕೋರ್ಸ್ ನಾವೆಲ್ರಿಗೂ welcome ಮಾಡ್ಕೊತೀವಿ, ಬರ್ರಿ ಕನ್ನಡ ಕಲೀರಿ ಅಂತ ಹೇಳಿ. ಎಲ್ಲರ ಕಡೆನೂ ನಾವು ಕನ್ನಡ ಮಾತಾಡ್ರಿ ಮಾತಾಡ್ರಿ, ಕನ್ನಡ ಉಳಿಸ್ರಿ ಅಂತ ಹೇಳಿ ಕೇಳ್ಕೊತಿರ್ತೀವಿ. ಅಂಥ ಹೊತ್ತಿನಲ್ಲಿ ಇವಳು ಬಂದು ನಾವು ಕನ್ನಡ ಕಲಿಬೇಕು, ನಾನು ಇಲ್ಲಿದ್ದು ಕನ್ನಡ ಕಲಿಯೋಕೆ ಅವಕಾಶ ನಂಗೆ ಸಿಗ್ತೈತಿ ಅಂತಂದಾಗ ಬಿಗ್ ಬಾಸ್ ಓಕೆ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ರು.
ಅದಕ್ಕೆ ಬಿಗ್ ಬಾಸೇ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋ ಥರ.
ಬಟ್ ಅದನ್ನು ಯಾಕೆ ಅವ್ರು ಕಸ್ಕೊಂಡ್ರು ಅಂತ ಹೇಳಿ ನಮಗೂ ಕ್ವಶನ್ ಮಾರ್ಕ್ ಸರ್ ಇದು. ಅಲ್ಲಿ ಒನ್ ಡೇ ಅಂತೂ ಹೇಳೋಕ್ಕಾಗಲ್ಲ ಸರ್. ಅದನ್ನು ಒಳಗಡೆ ಕಳಿಸಿದ ತಕ್ಷಣ ಒಂದು ಹಾಫ್ ಆ್ಯನ್ ಅವರ್ 1 ಅವರ್ ಅಷ್ಟೇ ಇಟ್ಕೊಂಡು ಅವ್ರವ್ರ ಮಧ್ಯೆನ ಒಂಟಿಗಳಿಗೆ ಈ ಪವರ್ನ ಕೊಟ್ಬಿಟ್ಟು 3 ಜನದಲ್ಲಿ ಒಬ್ಬರನ್ನ ಹೊರಗೆ ಕಳಿಸಿ ಅಂತಂದಾಗ ರಕ್ಷಿತಾ ಏನೋ ಬೇಜಾರಾಗುತ್ತೆ ಸರ್. ಅಂದರೆ ಅಷ್ಟೊಂದು ಏನೋ ಕೆಟ್ಟ ಹೆಸರಾಗಿರ್ಬೋದು, ಟ್ರೋಲರ್ಸ್ಗಳಿಂದ ಇಂಥ ಹೆಸರೆಲ್ಲ ತೊಗೊಂಡು ಬಂದು ಇಲ್ಲ ಅವಳನ್ನ ಅವಳು ಪ್ರೂವ್ ಮಾಡ್ಕೊಳ್ಳೋ ಅಷ್ಟು ಚಾನ್ಸ್ ಇತ್ತು. ಬಟ್ ಬಿಗ್ ಬಾಸ್ ಏನಕ್ಕೆ ಹೀಗೆ ಮಾಡಿದ್ರೆ ಗೊತ್ತಿಲ್ಲ. ಬಟ್ ಅವಳನ್ನ ಹೊರಗೆ ಹಾಕಿದ್ರೆ ಯಾಕೆ ಆ ಥರ ಮಾಡ್ತಾರ ಅಂತ ಹೇಳಿ ನಮಗೂ ಕ್ವಶನ್ ಮಾರ್ಕ್ ಸರ್ ಅದು. ಅವಳು ಇದ್ದಿದ್ರೆ ನಮಗೂ ಅವಳದ್ದು ಆಟ ಹೇಗೆ ಆಡ್ತಿದ್ಲು ಅಂತ. ಅವಳು ಬರೇ ರೀಲ್ಸಲ್ಲಿ ಮೀನು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ, ತಿಂದೆ, ಬರೀ ಇದನ್ನೇ ಹೇಳ್ತಿದ್ಲು. ಬಟ್ ಇವಾಗ ಇಲ್ಲಿ ಹೆಂಗೆ ಆಟ ಆಡ್ತಿದ್ಲು ಅಷ್ಟು ಜನದ ಮಧ್ಯೆ ಕಾನ್ಫಿಡೆನ್ಸ್ ಆಗಿ ಕನ್ನಡ ಮಾತಾಡೋಕೆ ಬರ್ದಿದ್ದವಳು ಇವಾಗ ಕಲಿತಿದ್ಲು ಏನೋ ಅನ್ನೋ ಖುಷಿ ನೋಡೋ ಅವಕಾಶ ನಮಗೂ ಸಿಕ್ತಿತ್ತು
ಆಮೇಲೆ ಮುಗ್ಧ ಮನಸ್ಸು ಇತ್ತು, ಖಂಡಿತ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾಗಿತ್ತು ಅಂತ ಅನ್ಸುತ್ತೆ.
ಸರ್. ಬಟ್ ಅವಳು ಅಲ್ಲಿ ಅವ್ರ ಕಡೆ ರಿಕ್ವೆಸ್ಟ್ ಮಾಡ್ಕೊರಿ, 30 ಸೆಕೆಂಡ್ಸ್ ಕೊಡ್ತೀವಿ, ರಿಕ್ವೆಸ್ಟ್ ಮಾಡ್ಕೊರಿ ನೀವು ಅಂತಂದಾಗ ಅವಳು ಹೇಳ್ತಿದ್ಲು, ನಂಗೆ ಏನು ಮಾತಾಡ್ತೆ ಅಂತ ನಂಗೆ ಗೊತ್ತಿಲ್ಲ, ನಿಮ್ಗೆ ಅನಿಸುತ್ತೆ ಇದೇನಂತ ಹೇಳಿ, ನಮಗೆ ಸೆಂಟೆನ್ಸ್ ಆಗಿಲ್ಲ ಸರ್ ಇದು, ನಾವು ಹೆಂಗೆ ಅರ್ಥ ಮಾಡ್ಕೊಳ್ಳೋಣ ಅಲ್ಲಿ ಅವಳು ಮಾತಾಡೋ ಲ್ಯಾಂಗ್ವೇಜ್ನ. ಬಟ್ ಅವ್ಳಿಗೆ ಅವಕಾಶ ಇತ್ತು ಸರ್ ಕನ್ನಡ ಕಲಿಯೋದು.
ಬಟ್ ಏನೇ ಇದ್ರೂ ಕೂಡ ಮುಂಬೈಯಲ್ಲಿ ಎಲ್ಲ ಎಜುಕೇಷನ್ ಮುಗಿಸಿ ಮುಂಬೈಯಲ್ಲಿ ಇದ್ದು ಇಲ್ಲಿ ಬಂದು ಕನ್ನಡ ಮಾತಾಡ್ತಾರೆ ಅಂತ ಹೇಳಿದ್ರೆ ಕನ್ನಡದಲ್ಲೇ ಪ್ರಯತ್ನ ಪಡೋರು ಅವರು.
ಹಾಂ ಹಾಂ ಎಲ್ಲ ಮುಗಿಸಿ ಇಲ್ಲಿ ಬಂದು ನಿಜ ಸರ್. ಇವಾಗ ನಮ್ಮ ಜನಕ್ಕೇನ ಕನ್ನಡ ಬಂದ್ರೂ ಮಾತಾಡಲ್ಲ, ಮುಜುಗರ ಪಟ್ಕೊಂತಾರೆ. ನಾವು ಕನ್ನಡ ಬರ್ತೈತಿ.
ಬಟ್ ಎಲ್ಲ ಪದಗಳನ್ನು ಕನ್ನಡದಲ್ಲೇ ಹೇಳಬೇಕು ಅನ್ನೋವಂಥದ್ದಿತ್ತು ಅವ್ರ ಮನಸ್ಸಲ್ಲಿ.
ಹಾಂ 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 ಸರ್,
ಈಗ
ಸೊ ಅದು ಇಷ್ಟ ಆಗ್ತಾ ಇದೆ. ಅದ್ರ ಜೊತೆಗೆ ಮುಗ್ಧ ಮನಸ್ಸು ಬಟ್ ಇರಬೇಕಾಗಿತ್ತು.
ಮುಗ್ಧ ಮನಸ್ಸು ಸರ್. ಅದರಲ್ಲಿ ಎಲ್ಲರೂ old, middle ages, ಓಲ್ಡ್ ಅಂತಿದ್ರು.
but Janhvi ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಯೂಟ್ಯೂಬ್ ಅವರು ಬೇಕಾಬಿಟ್ಟಿಯಾಗಿ ಸರಿ ಇರೋದನ್ನೇ ಉಲ್ಟಾ ಮಾತಾಡಿ ಫೇಮಸ್ ಆಗೋ ರೀತಿಯಲ್ಲಿನೇ ಮಾತನಾಡಿದರು.
ಸೋಷಿಯಲ್ ಮೀಡಿಯಾ ಮಾತಾಡಿದ್ರು ಅವರೆಲ್ಲ ಸಣ್ಣ ಸಣ್ಣದ್ರಲ್ಲಿಗೂ ಹೈಪ್ ತಗೊಂಡು ಟ್ರೋಲರ್ಸ್ಗಳಿಂದ ಫಾಲೋವರ್ಸ್ನ ಗಿಟ್ಟಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿ.
ಬಟ್ ಅದಕ್ಕೂ ಅವರು ಪರಿಶ್ರಮ ಪಟ್ಟಿರ್ತಾರಲ್ಲ ಸರ್. ಅವರು ಒಂದು ಸಣ್ಣ ಟ್ರೋಲ್ ಆದ್ರೂ ಇವಾಗ ಅಫ್ಕೋರ್ಸ್ ನಾವೇ ಅಂತ ತಿಳ್ಕೊಂಡ್ರು, ನನಗೆ ಇವಾಗ ಒಂದು ಟ್ರೋಲ್ ಆಯ್ತಂದ್ರೆ ನಾಳೆ ನನಗೆ ಹೊರಗಡೆ ಬರಲಿಕ್ಕೆ ನಂಗೆ ಆಗಲ್ಲ ಸರ್.
ಅದೇ ಅಂತಿಮವಾಗಿ ಬಿಗ್ ಬಾಸ್ಗೆ ಏನು ಬೇಕು ಅಂದರೆ ಜನ ಬೇಕು, ಜನ ನೋಡಬೇಕು.
ಬಟ್ ಹಾಂ, ಜನ ಬೇಕು, ಹಾಂ, ಕನ್ನಡ ಅಭಿಮಾನ ಇರೋರು ಬೇಕು ಸರ್.
ಯಾಕಂದರೆ ಇದ್ರ ಬಗ್ಗೆ ಈಗ ಒಂದು ವೇಳೆ ಹಂಗೆ ಆಗಿರಲಿಲ್ಲ ಅಂತ ಹೇಳಿದ್ರೆ, ಪಾಪ ಹುಡುಗಿಗೆ ವಾಪಸ್ ಕಳಿಸ್ಲಿಲ್ಲ ಅಂದರೆ ಈ ರೀತಿ ಚರ್ಚೆಗಳು ಆಗ್ತಿರ್ಲಿಲ್ಲ ಅಂತ ಹೇಳಿ. ಬಟ್ ಬಿಗ್ ಬಾಸ್ ನೋಡ್ತಾ ಇರೋದು ವ್ಯೂವರ್ಸ್ ತಮ್ಮ TRPಯನ್ನು ನೋಡ್ತಾ ಇರೋ.
ಆಗ್ತಿರ್ಲಿಲ್ಲ.
ಬಟ್ ನೀವು ತೆಗೆದುಕೊಳ್ತಾರೋ ನಿರ್ಧಾರಗಳು ಸರಿಯಲ್ಲ. ಅದು ನೀವು ಹಂಗೆ ಮಾಡಿದ್ರೆ ಜನ ಚರ್ಚೆ ಮಾಡ್ತಾರೆ, ನಮಗೆ TRP ಬರುತ್ತೆ ಅಂತ ಹೇಳ್ಬಹುದಾಗಿತ್ತು. ಬಟ್ ಆ ಫ್ಯಾಮ್ಲಿಗೆ ಏನಾಗಿರಬೇಡ ಅಂತೇಳಿ ನೀವು ಹೇಗೆ ಜಡ್ಜ್ ಮಾಡ್ತೀರಿ ಅಂತ. ಬಂದಿರುವಂಥ ಮಗುವನ್ನು ಕರೆಸಿ ವಾಪಸ್ ಅರ್ಧ ಗಂಟೆಯಲ್ಲಿ ವಾಪಸ್ ಕಳಿಸಿರಂದ್ರೆ ನೀವು ಯಾಕೆ ಕರೆಸಿದ್ರಿ ಅಂತ. ಬಿಗ್ ಬಾಸ್ ಮನೆಗೆ ಬರೋಕೆ ಅವರು ಸುಮಾರು ತಿಂಗಳಿಂದ ತಯಾರಿ ಇರುತ್ತೆ. ಆ ತಯಾರಿ, ಆ ಕನಸನ್ನು ನುಚ್ಚು ನೂರು ಮಾಡಿದ್ರಲ್ಲ ಬಿಗ್ ಬಾಸ್, ನಿಜವಾಗ್ಲೂ ಕೂಡ ಅನ್ಫೇರ್ ಅದು.
ಹೌದು ಸರ್, ಅದು ಈಗ ಇವರು ಜಾನ್ವಿ ಅವರು ಒಂದು ತಪ್ಪಾಗಿ ಒಂದು ಮಾತಾಡ್ತಾರೆ, ತಪ್ಪಾಗಿ ಮಾತಾಡಿ ಬಂದವರು, ಇವರು ಏನು ಕೆಲಸ ಮಾಡದೆ ಬಂದವರು ಅಂತ ಒಂದು ಮಾತಾಡ್ತಾರೆ.
ನಿಜ ಸರ್, 100.
ಇವರಿಗೆ ಕರ್ಸ್ಕೊಂಡು ಬಂದಿರೋದೇ ಬಿಗ್ ಬಾಸ್ ಆಗಿರುತ್ತೆ. ಬಿಗ್ ಬಾಸ್ಗಳಿಗೆ TRP ಸಲುವಾಗಿ ಅಥವಾ ಇವರನ್ನು ಕರ್ಕೊಂಡು ಬಂದರೆ ಓಡುತ್ತೆ ಅನ್ನೋ ಕಾರಣಕ್ಕೆ ಅಸಂಖ್ಯಾತ ಜನರಲ್ಲಿ ಇವರನ್ನು ಒಬ್ಬರನ್ನು ಆಯ್ಕೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಇಂಥ ವಿಷಯದಲ್ಲಿ ಈಗ ಬಿಗ್ ಬಾಸ್ ನಿರ್ಧಾರನ ಜನರ ಕೈಯಲ್ಲಿ ಕೊಡಬೇಕಿತ್ತು. ಯಾಕಂದರೆ ಜನರಿಂದ ನಡೆಯೋದು ಈ ಶೋನ. ಜನರ ಅತಂತ್ರ ಅನ್ನೋ ಒಂದು ಅತಂತ್ರವಾಗಿರೋ ಒಂದು ಕಂಟೆಸ್ಟೆಂಟ್ನ ಜನರಿಗೆ ವೋಟಿಂಗ್ ಬಿಟ್ಟಿದ್ದಿದ್ರೆ ಫೇರ್ ಅನ್ಸಿರ್ಬೋದು. ಒಂಟಿ ಅನ್ನೋ ಈ ಒಂದು ಕಾನ್ಸೆಪ್ಟ್ನಲ್ಲಿರೋ ಸ್ಪರ್ಧಿಗಳಿಗೆ ಅವ್ರು ನೀಡಿದರೆ ಅವರೇ ಕರೆಕ್ಟಾಗಿ ಆ ಆಟನ ಸರಿಯಾಗಿ ಆಡೇ ಇಲ್ಲ. ಯಾಕಂದರೆ ಅವರಿಗೆ ಒಪಿನಿಯನ್ ಕೊಡಬೇಕಿತ್ತು. ಬಿಗ್ ಬಾಸ್ ನಡೆಯೋದೇ ಒಪಿನಿಯನ್ ಮೇಲೆ ಆಟ. ಒಪಿನಿಯನ್ ಯಾವ ರೀತಿ ಕೊಡ್ತಾರೆ ಅನ್ನೋದ್ರ ಮೇಲೆ ಅವರ ವ್ಯಕ್ತಿತ್ವ ಮತ್ತು ಅವರ ಆಟ ಹೇಗೆ ಆಡ್ತಾರೆ ಅನ್ನೋದ್ರ ಮೇಲೆ ಜಡ್ಜ್ ಮಾಡ್ತಾರೆ. ಅದೇ ಒಂದು ಈಗ ಒಂಟಿಗಳಲ್ಲಿ 6 ಜನ ಆಟಗಾರರಿದ್ದಾರೆ. 6ರಲ್ಲಿ ಈ ಅಶ್ವಿನಿ ಗೌಡ ಮತ್ತು ಮಲ್ಲಮ್ಮ ಇವರು ರಕ್ಷಿತಾ ಶೆಟ್ಟಿ ಅವರನ್ನೇ ಚೂಸ್ ಮಾಡಿದರು ಇವರು ಆಡಬೇಕಂತ. ಅದೇ ರೀತಿ ನಮ್ಮ ಇವರು ಧ್ರುವಂತರು ಮತ್ತು ಅಶ್ವಿನಿ ಗೌಡ ಮತ್ತು ಮಲ್ಲಮ್ಮ 3 ಓಟು ಇವರು ಉಳಿಬೇಕು, ರಕ್ಷಿತಾ ಶೆಟ್ಟಿ ಅವರು ಉಳಿಬೇಕು ಅನ್ನೋ ಒಂದು ಮಾತನ್ನು ಹೇಳಿದರು. ಅದೇ ರೀತಿಯಾಗಿ ಇವರು ಯಾರಿಗೆ ಸ್ಪಂದನೆಗೆ ನಮ್ಮ ಧನುಷ್ ಅವರು ಮತ್ತು
ಜಾನ್ವಿ.
ಜಾನ್ವಿ ಅವರು, ಇವರು ಸ್ಪಂದನ ಅವರಿಗೆ ವೋಟ್ ಮಾಡಿದರು. ಇಲ್ಲಿ ನಾವು ಮತ್ತೊಂದು ವಿಷಯ ತಿಳ್ಕೊಬೇಕಾಗಿದ್ದಂದರೆ ನಮ್ಮ ಈ ಕಾಕ್ರೋಚ್ ಸುದಿ ಅನ್ನೋರು ಭಾಳಷ್ಟು ಹೈಪನ್ನು ಪಡ್ಕೊಂಡಿದ್ರು. ಇವ್ರು ಬರ್ತಾರಂದರೆ ಹೈಪ್, ಇವ್ರ ಮೇಲೆ ನಮಗೆ ಭಾಳಷ್ಟು ಎಕ್ಸ್ಪೆಕ್ಟೇಷನ್ಗಳಿತ್ತು. ಆದರೆ ಅವರ ಎಕ್ಸ್ಪೆಕ್ಟೇಷನ್ ನಮಗೆ ಹುಸಿಗೊಳಿಸ್ಬಿಟ್ರು. ಯಾಕಂದರೆ ಈ ಅವರು ಎಲ್ಲಿ ಅವರು ಒಪಿನಿಯನ್ ಕೊಡಬೇಕಿತ್ತೋ ಆ ಜಾಗದಲ್ಲಿ ಅವ್ರ ಒಪಿನಿಯನ್ ಕೊಟ್ಟಿಲ್ಲ. ಅವರು ಸೇಫ್ ಗೇಮ್ ಆಡಿಬಿಟ್ರು. ನನಗೆ ಮಾಳು ಒಬ್ಬ ಇದ್ದರೆ ಸಾಕು, ಆಮೇಲೆ ನಿಮ್ಗೆ ಬಿಟ್ಟಿರೋಂಥ ಡಿಸಿಷನ್. ಅವ್ರಿಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಅವರಿಗೆ ಅಲ್ಲಿ ಡಿಸಿಷನ್ ತಗೊಳ್ಳೋ ತಗೊಳ್ಬೇಕಿತ್ತು. ಆ ಒಂದು ಸಿಚುವೇಶನಲ್ಲಿ ಅವರು ತಗೊಂಡಿದ್ರೆ, ನಿರ್ಧಾರ ತಗೊಂಡಿದ್ದರೆ ಯಾರಿಗೋ ಒಬ್ಬರಿಗೆ ಓಟ್ ಹಾಕಿರೋದಿದ್ರು ಈ ಇಷ್ಟೊತ್ತಿಗಾಗಲೇ ರಕ್ಷಿತಾ ಶೆಟ್ಟಿ ಅನ್ನೋರು ಬಿಗ್ ಬಾಸ್ ಮನೆಯಲ್ಲೇ ಇರ್ತಿದ್ರು.
ಇರಬಹುದಾಗಿತ್ತು ಅಂತೇಳಿ. ಎಸ್ ನೇತ್ರ ಅವರು, ಈಗ ಗಿಲ್ಲಿ ನಟ ಬಂದಿದ್ದಾರೆ, ಚಂದ್ರಪ್ರಭಾ ಅವರಿದ್ದಾರೆ. ಸೊ ಈ ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಅನ್ನೋದು ಒಂಥರ ಕಾಮಿಡಿ ಆಗ್ಬಿಡುತ್ತಾ ಹೇಗೆ ಅಂತೇಳಿ?
ಹಾಗೇನಿಲ್ಲ ಸರ್. ಗಿಲ್ಲಿ ನಟ ಇವಾಗ ಆಲ್ರೆಡಿ 2 ರಿಯಾಲಿಟಿ ಶೋ ಒಳಗೆ ಮಾಡ್ಕೊಂಡು ಬಂದಿದ್ದಾನೆ. ಹಾಗಾಗಿ ಅವನಿಗೆ ಅವನದು ಟ್ಯಾಲೆಂಟೇ ಅದು ಸರ್, ನಗಿಸ್ಬೇಕು, ಜನನ ನಗಿಸ್ಬೇಕು, ಪ್ರಾಪರ್ಟಿ ಕಾಮಿಡಿ ಮಾಡಬೇಕು, ಈ ಥರ ಒಂದು ಥಿಂಕ್. ಬಿಗ್ ಬಾಸ್ ಮನೆಯಲ್ಲಿ ಯಾವಾಗಲೂ ಅಗ್ರೆಸಿವ್ ನಡೆಯಂಗಿಲ್ಲ, ಯಾವಾಗಲೂ ಕಾಮಿಡಿನೇ ನಡೆಯಂಗಿಲ್ಲ, ಯಾವಾಗಲೂ ಸೈಲೆಂಟ್ ಆಗಿದ್ರೆ ಆಗಂಗಿಲ್ಲ, ಮಾತಾಡ್ತಾ ಇದ್ರೂ ಆಗಂಗಿಲ್ಲ. ಕೆಲವೊಂದು ಟೈಮ್ ಮಾತು ಮಾತಿನಲ್ಲೇ ನಾವು ಸಿಕ್ಕೊಂಡು ಹೊರಗಡೆ ಹೋಗ್ಬೋದು. ಲಾಸ್ಟ್ ಟೈಮ್ ಎಲ್ಲ ರಂಜಿತ್ ಅವರು ಹೊರಗಡೆ ಹೋದ ಹಾಗೆ ಅವ್ರ ಮಾತನ್ನ ಅವ್ರ ಕೈಯಲ್ಲಿ ಇರಲಿಲ್ಲ. ಹಂಗಾಗಿ ಇವನ್ ಬೆಟರ್ ಸರ್ ಕಾಮಿಡಿ. ಅಲ್ಲಿ ಯಾರು ಫೋನ್ ಅಲಾವಿರಲ್ಲ, ಕಾಲಿಂಗ್ ಇರಂಗಿಲ್ಲ, ಏನೂ ಇರಲ್ಲ. ಅಂಥ ಪ್ರಪಂಚದೊಳಗೆ ಅವ್ರು ಇರ್ಬೇಕಂದ್ರೆ ಒಬ್ಬ ಕಾಮಿಡಿಯನ್ನು ಬೇಕು, ಒಬ್ಬ ಸೀರಿಯಸ್ ಆಗಿರೋ ಮ್ಯಾನು ಬೇಕು, ಸಿಂಗರು ಬೇಕು, ಡ್ಯಾನ್ಸರು ಬೇಕು, ಎಲ್ಲನೂ ಬೇಕು. ಎಲ್ಲರೂ ಇದ್ದಾಗಲೇ ಆ ಮನೆ ಒಂದು ಸಂಪೂರ್ಣತೆಯನ್ನು ಹೊಂದತೈತೆ ಅನ್ನೋ ರೀಸನಿಗೋಸ್ಕರ ಆ ಕಾಮಿಡಿಯನ್ಸ್ನ ಅಲ್ಲಿ ಕಳಿಸಿರ್ಬೋದು ಅಂತ ನನ್ನ ಅನಿಸಿಕೆ.
ಈ 19 ಜನರ ಪೈಕಿ ನಿಮಗೆ ಬೇರೆಯವರು ಬರಬೇಕಿತ್ತು ಅಂತ ಅನಿಸಿದರೆ ಯಾರು ಬರಬಹುದಾಗಿತ್ತು?
ನನಗೆ ಅಂಕಿತಾ ಅಮರ್ ಬರಬೇಕು ಅಂತ ಆಸೆ ಇತ್ತು ಸರ್.
ಯಾರ ಜಾಗದಲ್ಲಿ ಈ 19 ಜನ, ಯಾಕಂದ್ರೆ 19 ಜನ ಬರಬೇಕಾಗಿರೋದು ಯಾರು ಅವ್ರನ್ನ ಬಿಟ್ಟು ಇವ್ರನ್ನ ಬರಬೇಕಾಗಿತ್ತು ಅಂತ?
ನನಗೆ ಅಂಕಿತಾ ಅಮರ್ ಜಾನ್ವಿ ಅವ್ರ ಪ್ಲೇಸಿಗೆ ಬರಬೇಕಿತ್ತು ಅಂತ.
ಹಾಂ ಹ್ಞೂ ಹ್ಞೂ ಜಾನ್ವಿ ಅವರು ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತ?
ಹಾಗೇನಿಲ್ಲ ಸರ್, ಜಾನ್ವಿ ಅವ್ರು ಇಷ್ಟ ಆಗ್ತಿಲ್ಲ ಅಂತೇನಿಲ್ಲ. ಬಟ್ ಅವರು ಇವಾಗ ಆಲ್ರೆಡಿ ಅವ್ರದ್ದು ಆದ ಒಂದು ಹೈಪ್ ಬೆಳೆಸಿದ್ದಾರೆ, ಅವ್ರದ್ದೇ ಆದಂಥ ಒಂದಿಷ್ಟು ರಿಯಾಲಿಟಿ ಶೋ ಆಗಿರ್ಬೋದು, ಆ್ಯಕ್ಟಿಂಗಿಂದ ಅವ್ರು ತಮ್ಮ ಹೆಸರನ್ನು ಮಾಡ್ಕೊಂಡಿದ್ದಾರೆ. ಬಟ್ ಅವ್ರಿಗಿನ್ನ ನಮ್ಗೆ ಅವ್ರ ಜಾಗದಲ್ಲಿ ಅಂಕಿತಾ ಅಮರ್ ಅವ್ರ ಫೇಸ್ನ ನೋಡ್ಬೇಕಂತ ಭಾಳ ಇಷ್ಟ ಐತೆ ಸರ್. ಅದಕ್ಕೆ
ಎಸ್ ರಘುವೀರ್ ಅವರೇ, ಈ ಒಂದಿನದ ಮನೆಯಲ್ಲಿ ಯಾರು ಆ್ಯಕ್ಟಿವ್ ಆಗಿದ್ರು ಅಂತ ಅನಿಸುತ್ತೆ ನಿಮಗೆ?
ನನ್ನ ಪ್ರಕಾರ ಹೇಳಬೇಕಂದ್ರೆ ಅಶ್ವಿನಿ ಗೌಡ ಅವರು ತಮ್ಮ ಒಪಿನಿಯನ್ ಹೇಳಿ ಅವರು ಆ್ಯಕ್ಟಿವ್ ಆಗಿದ್ದರು. ಇನ್ನು ಜಾನ್ವಿ ಅವರು ತಮ್ಮ ಒಪಿನಿಯನ್ನನ್ನೇ ಹೇಳಿ ಅವರು ಒಂದು ಕಡೆಯಿಂದನೇ ಆಟ ಶುರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಧ್ರುವಂತನೂ ಚೆನ್ನಾಗಿ ಆಟ ಸ್ಟಾರ್ಟ್ ಮಾಡಿದ್ದಾರೆ ಅವರ ಆಟನ. ಹಾಗಂತ ನಾವು ಈ ಮಾಳು ಮತ್ತು ಮಲ್ಲಮ್ಮನ ಅಲ್ಲಗಳೆಯುವಂತೆ ಇಲ್ಲ. ಎಲ್ಲ ಕಂಟೆಸ್ಟ್ಗಳು ಏನಂತ ತಿಳ್ಕೊಂಡಿದ್ದಾರೆ, ಇವರು ಇನೋಸೆಂಟ್ ಅಲ್ಲ. ಹೌದು, ಇನೋಸೆಂಟ್ ಯಾರೂ ಇರಲ್ಲ. ನಾವು ಹಿಂದಿನ ಸೀಸನ್ ನೋಡಿದ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಯಾರೂ ಇನೋಸೆಂಟ್ಸ್ ಅಲ್ಲ, ಇಲ್ಲೆಲ್ಲರೂ ಆಟ ಆಡೋಕ್ಕೆ ಬಂದಿರ್ತಾರೆ, ಗೆಲ್ಲಕ್ಕೆ ಬಂದಿರ್ತಾರೆ.
ಇನ್ನೋಸೆಂಟ್ ಅಂತೂ ಅಲ್ವೇ ಅಲ್ಲ. ಅದೇ ವಿಚಾರ.
ಹೌದು
ಯಾವುದು ಮನೆಯಿಂದ ಊಟ ಬಂದಾಗ ಅದೇ ಗಿಲ್ಲಿ ನಟನೆ ಕೇಳ್ತಾರೆ, ಮಲ್ಲಮ್ಮ
ಹಾಂ
ಹೌದು, ಕೊಡೋಕೆ ರೆಡಿ ಇರಲಿಲ್ಲ,
ಕೊಡಿ ಅಂತೇಳಿ, ಕೊಡೋಕೆ ರೆಡಿ ಇರಲಿಲ್ಲ. ಸೊ ಹಂಗಾಗಿ ಅವ್ರವ್ರ ತನ ಬಿಟ್ಕೊಡಲ್ಲ, ಇಲ್ಲಿ
ಮೊದಲೇ ಹಾಂ
ಬಿಟ್ಕೊಡಲ್ಲ.
ಎಲ್ಲೂ ಇನ್ನೋಸೆಂಟ್ ಅಲ್ಲ, ಇನ್ನೋಸೆಂಟ್ ರೀತಿಯಲ್ಲಿ ಬಿಗ್ ಬಾಸನ್ನು ಆಡ್ತಾ ಇದ್ದಾರೆ ಅಷ್ಟೇ.
ಹೌದು.
ಆಡ್ತಾರೆ ಅಷ್ಟೆ.
Thank you very much ಇಬ್ಬರಿಗೂ ಎಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಪ್ರಮುಖವಾಗಿ ಬಿಗ್ ಬಾಸ್ 12 ಆರಂಭ ಆಗಿದೆ. ಆರಂಭ ಅಂತೂ ಚೆನ್ನಾಗಾಗಿದೆ, ಆದರೆ ಒಂದೇ ಒಂದು ನಿರ್ಧಾರ ನಿಜವಾಗ್ಲೂ ಕೂಡ ಬೇಸರ ಇರುವಂಥದ್ದು. ಮನೆ ಕರೆಸಿ ಅರ್ಧ ಗಂಟೆಯಲ್ಲೇ ನೀವು ವಾಪಸ್ ಒಬ್ಬ ಸ್ಪರ್ಧಿಯನ್ನು ಮನೆಯಿಂದ ಹೊರಗೆ ಹಾಕ್ತೀರಿ ಅಂದರೆ ಅದು ಯಾಕೋ ಸರಿಯಲ್ಲ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಒಂದು ವಾರಗಳ ಕಾಲ ಆದರೂ ಅವಕಾಶ ಕೊಡಬೇಕು, ಅಟ್ಲೀಸ್ಟ್ ಪ್ರೂವ್ ಮಾಡೋದಕ್ಕೆ ಆ ವ್ಯಕ್ತಿತ್ವ ಹೇಗೆ, ಅವರು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇದ್ದಾರಾ ಇಲ್ಲ ಅನ್ನೋದ್ರ ಬಗ್ಗೆ. ಬಟ್ ಈ ನಿರ್ಧಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಗೊತ್ತಿಲ್ಲ, ಈಗಾಗಲೇ ಅಂತೂ ಅವರು ಔಟ್ ಆಗಿದ್ದಾರೆ. ಸೊ ಈಗ ಮುಂದಿನ ದಿನಗಳಲ್ಲಿ ಅದರ ಜೊತೆಗೆ ಮೂರನೇ ವಾರದಲ್ಲೇ ಫೈನಲ್ ಹೋಗುವಂಥ ಸ್ಪರ್ಧಿ ಯಾರು ಅನ್ನೋದು ಕೂಡ ಗೊತ್ತಾಗತ್ತೆ ಅಂತಲೂ ಕೂಡ ಚರ್ಚೆಗಳು ಆಗ್ತಾ ಇದೆ. ಅದರ ಬಗ್ಗೆ ಇವತ್ತು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಬಿಗ್ ಬಾಸ್ ಮನೇಲಿ ಒಟ್ಟಿನಲ್ಲಿ ಏನೋ ಒಂದು ನಡೀತಾ ಇದೆ. ಆದರೆ ಈ ಬಾರಿಯ ಸ್ಪರ್ಧಿಗಳ ಆಯ್ಕೆ ಗೊತ್ತಾಗಬೇಕು ಅಥವಾ ಅವ್ರ ವ್ಯಕ್ತಿತ್ವ ಗೊತ್ತಾಗಬೇಕು ಅಂದರೆ ಒಂದು ವಾರ ಇನ್ನು 2 ವಾರ ಹೋದಾದ್ಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತೇಳಿ. ಸೊ ಹಂಗಾಗಿ ಮೊದಲ ದಿನ ಡಿಸೆಂಟಾಗಿ ಮುಕ್ತಾಯ ಆಗಿದೆ. ಆದರೆ ಒಂದು ನಿರ್ಧಾರ ಮಾತ್ರ ಬೇಸರ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.